ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಇವತ್ತು ಭಾನುವಾರ ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸಂಡೇ ಸ್ಪೆಷಲ್ಗೋಸ್ಕರ ಏನು ಮಾಡಿದ್ದೆ ಹಾಗೆ ಆ ರೆಸಿಪಿ ಸಹ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಿದೆ ನೋಡಿ. ಇನ್ ಕೇಸ್ ಈ ವಿಡಿಯೋನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಅದಕ್ಕಿಂತ ಮುಂಚೆ ಒಂದು ಪುಟ್ಟದಾಗಿ ಹಾಗೆ ಸೂಪರ್ ಆಗಿರೋಂಥ ರಂಗೋಲಿ ಡಿಸೈನ್ನ ನೋಡ್ಕೊಂಡು ಬನ್ನಿ.
ಆಲ್ಮೋಸ್ಟ್ ಬೆಳಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆನೂ ಕೂಡ ಮುಗಿಸ್ಕೊಂಡು ಇಲ್ಲಿ ತಿಂಡಿ ಮಾಡೋದಕ್ಕೆ ಬಂದಿದ್ದೀನಿ. ಇವತ್ತಿನ ತಿಂಡಿಗೋಸ್ಕರ ಅಂದರೆ ಸಂಡೇ ಸ್ಪೆಷಲ್ಗೋಸ್ಕರ ಅಂತ ಸೆಟ್ ದೋಸೆ ಮಾಡಿ ತರಕಾರಿ ಸಾಗುನ ಮಾಡ್ತಾಯಿದ್ದೀನಿ. ತುಂಬ ದಿನದಿಂದ ಅನ್ಕೊತಾ ಇದ್ದೆ ತರಕಾರಿ ಸಾಗು ಸೆಟ್ ದೋಸೆ ಮಾಡಬೇಕು ಅಂತ. ನಾರ್ಮಲಾಗಿ ವೆಜಿಟೇಬಲ್ ಕುರ್ಮಾ ಮತ್ತು ಬೇರೆ ಥರ ಗೊಜ್ಜು ಮಾಡ್ತಾನೆ ಇರ್ತಿದ್ವಿ, ಬಟ್ ತರಕಾರಿ ಸಾಗು ತುಂಬ ದಿನ ಆಗಿತ್ತು ಮಾಡಿ. ಹಾಗಾಗಿ ಇವತ್ತು ತರಕಾರಿ ಸಾಗು ಮಾಡಿ ಸೆಟ್ ದೋಸೆ ಮಾಡೋಣ ಅಂತ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಹಾಲನ್ನು ಕೂಡ ಕಾಯಲಿಕ್ಕೆ ಇಟ್ಕೋತೀನಿ. ನಮ್ಮ ಅತ್ತೆಗಂತೂ ಬೆಳಗ್ಗೆ ಕಾಫಿ ಇರಲೇಬೇಕು, ನನಗೂ ಅಷ್ಟೇ ಕಾಫಿ ಇರಲೇಬೇಕು. ಒಂಥರ ದಿನ ಸ್ಟಾರ್ಟ್ ಆಗೋದು ಹಾಗೆ ಅಂತ ಅನಿಸ್ಬಿಡುತ್ತೆ ಕಾಫಿ ಕುಡಿದ್ರೇ ಅನ್ನೋ ಥರ. ಯಾರಿಗೆಲ್ಲ ಕಾಫಿ ಇಷ್ಟ, ಯಾರ್ಯಾರು ಕಾಫಿ ಲವರ್ ಇದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮೊದಲಿಗೆ ಹಾಲನ್ನ ಕಾಯಲಿಕ್ಕೆ ಇಟ್ಕೊಂಡ್ಬಿಟ್ಟು ಹಾಗೆಯೇ ಫಿಲ್ಟರ್ ಕಾಫಿ ಮಾಡ್ತಾಯಿದ್ದೀನಿ. ಹಾಗಾಗಿ ಫಿಲ್ಟರ್ಗೂ ಕೂಡ ಬಿಸಿ ನೀರು ಮತ್ತು ಕಾಫಿ ಪುಡಿನೆಲ್ಲ ಹಾಕಿ ಸೆಟ್ ಮಾಡ್ಕೋತೀನಿ. ಹಾಲು ಕಾದು ಮತ್ತು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಡಿಕಾಕ್ಷನ್ ಕೂಡ ರೆಡಿ ಆಗಿರುತ್ತೆ ಅಂತ. ಇನ್ನೊಂದು ಸೈಡಲ್ಲಿ ನೀರನ್ನು ಕೂಡ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಡಿಕಾಕ್ಷನ್ ಮಾಡ್ಕೊಳ್ಳೋದು ತುಂಬಾ ಸುಲಭ. ಮೊದಲಿಗೆ ಒಂದು ಫಿಲ್ಟರ್ಗೆ ಕಾಫಿ ಪುಡಿನ ಹಾಕೋತಾ ಇದ್ದೀನಿ. ಯಾವುದಾದ್ರೂ ಕಾಫಿ ಪುಡಿನ ತೊಗೋಬೋದು ನೀವು, ಇದೇ ಬ್ರ್ಯಾಂಡ್ ಅಂತ ಇಲ್ಲ. ನಿಮ್ಗೆ ಯಾವ್ದು ಅನುಕೂಲ ಅದನ್ನು ತೊಗೊಳ್ಳಿ. ಇಲ್ಲಾಂದರೆ ಫ್ರೆಶ್ ಆಗೇ ಕಾಫಿ ಬೀಜಗಳನ್ನ ಪುಡಿ ಮಾಡಿ ಕೊಡ್ತಾರೆ, ಅದನ್ನಾದ್ರೂ ತೊಗೋಬೋದು. ಇವಾಗ ಫಿಲ್ಟರ್ಗೆ ಕಾಫಿ ಪುಡಿನ ಹಾಕಿ ಅದ್ರ ಮೇಲೆ ಒಂದು ಪ್ಲೇಟ್ ಥರ ಕೊಟ್ಟಿರ್ತಾರಲ್ವ, ಅದನ್ನು ಕ್ಲೋಸ್ ಮಾಡಿಕೊಂಡು ಕುದೀತಾ ಇರುವಂಥ ನೀರನ್ನು ಹಾಕ್ಕೋಬೇಕು. ಒಂದು 70 ml ಅಷ್ಟು, 100 ml ಅಷ್ಟು, ನಿಮಗೆ ಡಿಕಾಕ್ಷನ್ ಎಷ್ಟು ಬೇಕು ಅಂತ ನೋಡಿಕೊಂಡು ಅದಕ್ಕೆ ತಕ್ಕಂತೆ ಬಿಸಿ ನೀರನ್ನು ಹಾಕ್ಕೋಬೇಕಾಗತ್ತೆ. ಬಿಸಿ ನೀರನ್ನು ಹಾಕಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಡಿಕಾಕ್ಷನ್ ಎಲ್ಲ ಕಲೆಕ್ಟ್ ಆಗೋದಕ್ಕೆ ಬಿಡ್ತೀನಿ. ಏನಿಲ್ಲ ಅಂದ್ರೂ ಒಂದು 10 to 15 minutes ಆದರೂ ಬೇಕಾಗುತ್ತೆ. ನೀವೇನಾದ್ರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೋತೀರಾ ಅಂದರೆ 20 ಮಿನಿಟ್ಸ್ ಆದ್ರೂ ಬೇಕಾಗುತ್ತೆ. ಡಿಕಾಕ್ಷನ್ ಸಹ ಸ್ವಲ್ಪ ಬಿಸಿನೇ ಇರುತ್ತೆ ಅಲ್ಲಿ ತನಕನೂ. ಹಾಗೆಯೇ ಇನ್ನೊಂದು ಸೈಡಲ್ಲಿ ತರಕಾರಿ ಎಲ್ಲ ತೊಳೆದಿಟ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾರ್ಮಲ್ ಆಗಿ ತರಕಾರಿ ತಂದಾಗ್ಲೇ ವಾಶ್ ಮಾಡಿಕೊಂಡು ಸ್ಟೋರ್ ಮಾಡ್ಕೊಂಡಿರ್ತೀನಿ. ಕೆಲವೊಂದು ಸಾರಿ ಕಾರಣಾಂತರಗಳಿಂದ ಟೈಮ್ ಇಲ್ಲ ಅಂತ ಅಂದಾಗ ಡೈರೆಕ್ಟಾಗಿ ವಾಶ್ ಮಾಡ್ದೇ ಸ್ಟೋರ್ ಮಾಡ್ಕೊಂಡಿರ್ತೀನಲ್ವ, ಆ ಟೈಮ್ನಲ್ಲಿ ಬಳಸ್ಕೊಳ್ಳುವಾಗ ಈ ಥರ ವಾಶ್ ಮಾಡಿಕೊಂಡು ಆ ನಂತರ ಯೂಸ್ ಮಾಡ್ಕೋತೀನಿ. ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ ಸ್ವಲ್ಪ ತರಕಾರಿ ಮುಳುಗುವಷ್ಟು ನೀರನ್ನು ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಸ್ವಲ್ಪ ಉಪ್ಪನ್ನು ಹಾಕಿ ಈ ತರಕಾರಿ ಏನು ತೆಗೆದಿಟ್ಕೊಂಡಿರ್ತೀನಲ್ವ ಅದನ್ನೆಲ್ಲ ಅದರಲ್ಲಿ ಒಂದು ಸ್ವಲ್ಪ ಹೊತ್ತು ಒಂದು 10 ನಿಮಿಷನಾದ್ರೂ ಹಾಗೇ ಬಿಟ್ಟು ಅದಾದ ನಂತರ ತರಕಾರಿನ ಬಳಸ್ಕೊಳ್ಳೋದು. ಆವಾಗ ಏನಾದ್ರೂ ಪೆಸ್ಟಿಸೈಡ್ ಏನಾದ್ರೂ ಸ್ಪ್ರೇ ಮಾಡಿದರೆ ಇಲ್ಲ ಕೆಮಿಕಲ್ಸ್ ಏನಾದರೂ ಇದ್ದರೆ ಹೋಗಿಬಿಡುತ್ತೆ ಅಂತ. ಬೇಕಂದರೆ ಅಡುಗೆ ಸೋಡಾ, ನಿಂಬೆ ಹಣ್ಣಿನ ರಸನೂ ಕೂಡ ಹಾಕ್ಕೋಬೋದು.
ನಿಮಗೆ ಹೆಂಗೆ ಕ್ಲೀನ್ ಮಾಡ್ಕೊಳ್ಳೋದು ಬರುತ್ತೋ ಆ ಥರ ಕ್ಲೀನ್ ಮಾಡ್ಕೋಬೋದು. ನಾನು ಈ ಥರ ಕ್ಲೀನ್ ಮಾಡ್ಕೋತೀನಿ ನೋಡಿ. ಇವಾಗ ಕ್ಯಾರೆಟ್, ಬೀನ್ಸ್, ಹೂಕೋಸು ಇದನ್ನೆಲ್ಲ ಹಾಕ್ಕೋತಾ ಇದ್ದೀನಿ ಈ ನೀರೊಳಗಡೆ. ಕೆಲವೊಂದನ್ನು ಕ್ಲೀನ್ ಮಾಡಿ ಸ್ಟೋರ್ ಮಾಡ್ಕೊಂಡಿರ್ತೀನಿ, ಅದನ್ನೇನೋ ಎತ್ತಿಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಅಂದರೆ ಮತ್ತೆ ಇದನ್ನು ವಾಶ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಕೆಲವೊಂದನ್ನು ವಾಶ್ ಆಗದೇ ಇರುವಂಥದ್ದನ್ನು ಮಾತ್ರ ಈ ರೀತಿ ವಾಶ್ ಮಾಡ್ಕೋತೀನಿ ಅಷ್ಟೇ. ಹಾಗೆ ಒಬ್ಬರು ಕಮೆಂಟ್ ಹಾಕಿದ್ರು, ಮೊನ್ನೆ ಒಂದು ವಿಡಿಯೋ ಶೇರ್ ಮಾಡಿದ್ದೆ, ಆ ವಿಡಿಯೋ ಅಂಡರಲ್ಲಿ ಕಮೆಂಟ್ ಬಂದಿತ್ತು, ಒಂದು ಪುಟ್ಟದಾಗಿರುವಂಥ ರಂಗೋಲಿ ಹಾಕಿದ್ದೆ ಆಯಿತಾ, ಆ ರಂಗೋಲಿನ ಶೇರ್ ಮಾಡಿದ್ದೆ. ಅದಕ್ಕೆ ತುಂಬ ಓವರಾಗಿ ರಂಗೋಲಿ ಹಾಕಬೇಡಿ ಪೂಜಾ ಮನೆ ಮುಂದೆ ಅಂತ ಹಾಕಿದ್ರು. ಎಷ್ಟು ಪುಟ್ಟದಾಗಿ ಹಾಕಿದ್ದೀನಿ ರಂಗೋಲಿನ, ದಿನನಿತ್ಯ ಏನು ದೊಡ್ಡ ರಂಗೋಲಿ ಹಾಕೋಕ್ಕಾಗತ್ತೆ, ಪುಟ್ಟದಾಗಿ ಹಾಕಿದ್ದೀನಿ. ಯೂಶ್ವಲಿ ನೀವು ರಂಗೋಲಿನ ಇಷ್ಟಪಡ್ತೀರಲ್ವ, ಹಾಗಾಗಿ ರಂಗೋಲಿ ವಿಡಿಯೋನ ಶೇರ್ ಮಾಡ್ತೀನಿ. ಅವ್ರಿಗದೇನು ಗೊತ್ತಿಲ್ಲ, ಎಲ್ಲದಕ್ಕೂ ಅದೇ ಥರ ಕಮೆಂಟ್ ಹಾಕೋರು, ಎಸ್ಪೆಷಲಿ ಈ ರಂಗೋಲಿ ವಿಡಿಯೋಗೆ ಹಂಗಾಗ್ತೀರಾ ಹಿಂಗಾಗ್ತೀರಾ ಅಂತೆಲ್ಲ. ನಿಮಗೆ ಸಾಧ್ಯ ಆದರೆ ನಿಮ್ಮ ಮನೆ ಮುಂದೆ ಹಾಕ್ಕೊಳ್ಳಿ, ನಾವು ನಮ್ಮ ಮನೆ ಮುಂದೆ ಹಾಕ್ತೀವಿ, ಅದನ್ನು ಶೇರ್ ಮಾಡ್ತೀನಿ. ಅದರಲ್ಲಿ ಏನಿದೆ, ತುಂಬ ದೊಡ್ಡದಾಗಿ ಯಾರೂ ಓಡಾಡದೇ ಇರೋ ಥರ ರಂಗೋಲಿ ಹಾಕಿದ್ರೆ ನೀವು ಹೇಳ್ಬೋದು ತುಂಬ ಓವರಾಗಿ ಹಾಕ್ತೀರಾ ರಂಗೋಲಿನ ಅಂತ. ಒಂದು ಪುಟಾಣಿ ರಂಗೋಲಿ ಹಾಕಿರೋದಕ್ಕೇ ಈ ಥರ ಕಮೆಂಟ್ ಹಾಕ್ತೀರಾ ಅಂತ ಅಂದರೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಹಬ್ಬ ಹರಿದಿನಗಳಲ್ಲಿ ದೊಡ್ಡದಾಗೇ ಹಾಕಬೇಕು. ಇನ್ನು ಸೋಮವಾರ ಶುಕ್ರವಾರ ಪೂಜೆ, ಸ್ಪೆಷಲ್ ಪೂಜೆಗಳಲ್ಲಿ ಸ್ವಲ್ಪ ಸ್ಪೆಷಲಾಗೇ ಇರಬೇಕು. ಇದು ದಿನನಿತ್ಯ ರಂಗೋಲಿ ಚಿಕ್ಕದಾಗೇನೆ ಹಾಕೋದು, ಅದರಲ್ಲಿ ಏನಿದೆ? ದೊಡ್ಡದಾಗೇನೆ ರಂಗೋಲಿ ಹಾಕ್ತೆ ಅಂತಲೇ ಇಟ್ಕೊಳ್ಳಿ, ಅದರಲ್ಲಿ ಏನಿದೆ ಪ್ರಾಬ್ಲಮ್ ಅಂತ ನನಗಂತೂ ಅರ್ಥ ಆಗಲ್ಲ. ನನಗೆ ಆ ಕಮೆಂಟ್ ನೋಡಿ ನಗುನೇ ಬರ್ತಾಯಿತ್ತು, ನಗೋ ಥರನೇ ಆನ್ಸರ್ ಮಾಡಿದ್ದೀನಿ ಕೂಡ. ಕೆಲವೊಂದು ಸರಿ ಹಿಂಗಾಗ್ಬಿಡುತ್ತೆ, ಅವ್ರು ಯಾವ ಅರ್ಥದಲ್ಲಿ ಹೇಳ್ತಿದ್ದಾರೆ ಅಂತಲೇ ಅರ್ಥ ಆಗಲ್ಲ, ಅದನ್ನು ನಾವು ಯಾವ ಅರ್ಥದಲ್ಲಿ ತಿಳ್ಕೊಬೇಕು ಅಂತಲೂ ಗೊತ್ತಾಗಲ್ಲ. ನನಗೆ ರಂಗೋಲಿ ಹಾಕೋದಿಷ್ಟ, ಹಂಗಂತ ಸೂಪರ್ ಡೂಪರಾಗಿ ಹಾಕ್ತೀನಿ ಅಂತ ಏನಿಲ್ಲ, ಒಂದು ತಕ್ಕ ಮಟ್ಟಿಗೆ ಕಲ್ತ್ಕೊಂಡಿದ್ದೀನಿ, ಅದು ಒಂದು ಕಲೆನೇ ಅಲ್ವಾ. ಇವಾಗ ಮೆಹಂದಿ ಹಾಕೋದು ಒಂದು ಕಲೆ ಅಂತ ಆದರೆ, ಬಟ್ಟೆ ಹೊಲಿಯೋದು ಇನ್ನೊಂದು ಕಲೆ ಇರುತ್ತೆ, ರಂಗೋಲಿ ಹಾಕೋದೇ ಬೇರೆ, ಹಾಗೆ ಅಡುಗೆ ಮಾಡೋದೇ ಬೇರೆ, ಈ ಥರ ಇರುತ್ತೆ. ಅದೆಲ್ಲ ಒಂದು ಕಲೆನೇ ಆಯಿತಾ. ನೀವೆಲ್ಲ ಮಾಡೋ ಅಂಥದ್ದೇ, ಅದನ್ನು ನಾನು ಶೇರ್ ಮಾಡ್ಕೋತೀನಿ, ನೀವು ಶೇರ್ ಮಾಡ್ಕೊಳ್ಳಲ್ಲ ಅಷ್ಟೇ. ಏನೋ ಹೇಳ್ತಾರಲ್ಲ, ಕಲಿಯೋ ತನಕ ಬ್ರಹ್ಮವಿದ್ಯೆ, ಕಲಿತ ಮೇಲೆ ಕೋತಿ ವಿದ್ಯೆ ಅನ್ನೋ ಥರ. ಗೊತ್ತಿರೋರಿಗೆ ಅದೇನೂ ಸ್ಪೆಷಲ್ ಅನಿಸಲ್ಲ, ಅದೇನೋ ಸಾಧನೆ ಅನಿಸಲ್ಲ, ಅದ್ಯಾವುದೋ ಒಂದು ಕಲೆ ಅಂತಲೂ ಅನ್ಸೋದಿಲ್ಲ. ನಿಮ್ಮ ಹತ್ರ ಇರೋ ಕಲೆ ನಿಮಗೆ ಗೊತ್ತಿರೋದಿಲ್ಲ, ಯಾಕೆಂದರೆ ಅದು ನಿಮಗೆ ದೊಡ್ಡ ವಿಷಯ ಅಂತ ಅನಿಸೋದೇ ಇಲ್ವಲ್ಲ. ಹಾಗಾಗಿ ಏನು ಗೊತ್ತಿಲ್ಲದೆ ಇರೋರಿಗೆ ಎಲ್ಲನೂ ಕೂಡ ಒಂದು ದೊಡ್ಡ ಸಾಧನೆನೇ, ಅದೆಲ್ಲ ಬ್ರಹ್ಮವಿದ್ಯೆ ಥರನೇ ಇರುತ್ತೆ. ಹಾಗಾಗಿ ಯಾರಾದರೂ ಏನಾದ್ರೂ ಶೇರ್ ಮಾಡ್ತಾರೆ ಅಂತ ಅಂದರೆ ಅದರಲ್ಲೇನೋ ಅವರು ಸ್ವಲ್ಪನಾದ್ರೂ ಕಲ್ತಿರ್ತಾರೆ ಅಂತ ಅರ್ಥ. ನಿಮ್ಮಲ್ಲಿರುವಂಥ ಕಲೆನ ನೀವು ಗುರುತಿಸ್ಕೊಂಡು ಖುಷಿ ಪಡೋದನ್ನು ಕಲ್ತ್ಕೊಬೇಕು. ನಾನು ಈ ನಡುವೆ ನನ್ನಲ್ಲಿರುವಂಥ ಕಲೆಗಳನ್ನ ಗುರುತಿಸ್ಕೊಂಡು ಖುಷಿ ಪಡ್ತಾ ಇದ್ದೀನಿ, ನೀವು ಕೂಡ ಹಾಗೆ ಮಾಡ್ಕೊಳ್ಳಿ, ತುಂಬ ಖುಷಿಯಾಗಿರ್ತೀರ ಲೈಫಲ್ಲಿ. ಇವಾಗ ಈ ಸೆಟ್ ದೋಸೆಗೆ ಸಾಗು ಮಾಡ್ತಿದ್ದೀನಲ್ವ, ಅಲ್ಲಿಗೆ ಬರೋಣ. ತರಕಾರಿನೆಲ್ಲ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಎಲೆಕೋಸು ಕೂಡ ಹಾಕ್ಕೋಬೋದು, ಅದು ಕೂಡ ರುಚಿಯಾಗೇ ಬರುತ್ತೆ. ಬೇಕಿದ್ದರೆ ಹಾಕ್ಕೋಬೋದು. ಸ್ವಲ್ಪ ತರಕಾರಿ ಜಾಸ್ತಿ ಆಗೋಯ್ತು ಅಂತ ಅನ್ನಿಸ್ತು, ಹಾಗಾಗಿ ಸಣ್ಣದಾಗಿ ಸ್ವಲ್ಪ ಮಾತ್ರ ತರಕಾರಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಮಸಾಲೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಶೂಟ್ ಕೂಡ ಮಾಡ್ಕೋಬೇಕಾಗಿತ್ತು, ಅದಕ್ಕೂ ಕೂಡ ಆಗುತ್ತೆ ಅಂತ ಇಲ್ಲಿ ಮಸಾಲೆನೆಲ್ಲ ಒಂದು ಪ್ಲೇಟ್ಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಏನೇನು ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಧನಿಯಾ, ಸೋಂಪು, ಜೀರಿಗೆ ಈ ಥರ. ಹಾಗೆಯೇ ಸ್ವಲ್ಪ ಹಸಿ ಬಟಾಣಿ ಫ್ರೀಝರಲ್ಲಿ ಇಟ್ಕೊಂಡಿದ್ದಲ್ವ, ಅದನ್ನು ನೀರಿನಲ್ಲಿ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಹಾಗೆಯೇ ಇನ್ನೊಂದು ಮಸಾಲೆ ಬೇಕು ಅಂದರೆ ಈ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಈ ಥರ ಎಲ್ಲ ಅದನ್ನು ಕೂಡ ರೆಡಿ ಮಾಡಿಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಕೆಲವೊಂದು ಸಾರಿ ಹೆಂಗಾಗ್ಬಿಡುತ್ತೆ ಅಂತ ಅಂದರೆ ಕೆಲವೊಂದು ಐಟಮ್ನ ಮಿಸ್ ಮಾಡ್ಕೊಂಡೇ ಬಿಡ್ತೀವಿ. ನಾವು ಅಡುಗೆ ಮಾಡೋವಾಗ ಏನೇನೋ ಯೋಚನೆ ಮಾಡ್ಕೊತಾ ಇದ್ದರೆ ಕೆಲವೊಂದು ಸಾರಿ ಕೆಲವೊಂದು ಐಟಮ್ ಹಾಕೋದು ಮರ್ತೇ ಹೋಗ್ಬಿಡುತ್ತೆ. ನನಗೆ ತುಂಬ ಸಾರಿ ಎಕ್ಸ್ಪೀರಿಯೆನ್ಸ್ ಆಗಿದೆ ಈ ಥರ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಅಡುಗೆ ಮಾಡ್ಕೊಳ್ಳುವಾಗಲೇ ಏನೇನಿದೆ ಅದನ್ನೆಲ್ಲ ನೆನಪಿಸ್ಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊಂಡಿರ್ತೀನಿ. ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಡಿಕಾಕ್ಷನ್ ಕೂಡ ಕಲೆಕ್ಟ್ ಆಗಿತ್ತು. ಹಾಗೆ ಸೈಡಲ್ಲಿ ನಿಧಾನವಾಗಿ ಹಾಲನ್ನು ಕೂಡ ಕಾಯಲಿಕ್ಕೆ ಇಟ್ಕೊಂಡಿದ್ದೆ, ಅದು ಕೂಡ ಕಾದಿತ್ತು. ಇವಾಗ ಒಂದು ಮೀಡಿಯಮಾಗಿ ಫಿಲ್ಟರ್ ಕಾಫಿನ ಮಾಡ್ಕೋತಾ ಇದ್ದೀನಿ. ಒಂದು ಕಾಲು ಭಾಗದಷ್ಟು ಡಿಕಾಕ್ಷನ್ನ ಹಾಕ್ಕೊಂಡು ಅದಕ್ಕೆ ನಮಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕಿ ಹಾಲನ್ನು ಹಾಕಿ ಇದನ್ನು ಚೆನ್ನಾಗಿ ಲೋಟಾಯಿಸ್ಕೋಬೇಕು ಅಥವಾ ಗೋಟಾಯಿಸ್ಕೋಬೇಕು. ಅಂದರೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಜಾಸ್ತಿ ನೊರೆ ನೊರೆಯಾಗಿ ಬಂದು ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದರೆ ಆ ಕಾಫಿ ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ಯಾರಿಗೆಲ್ಲ ಫಿಲ್ಟರ್ ಕಾಫಿ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಸಾಗು ಮಾಡ್ಕೊಳ್ಳೋದಕ್ಕೆ ಮಸಾಲೆನ ರುಬ್ಕೋತಾ ಇದ್ದೀನಿ. ಅದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಎರಡನ್ನೂ ಕೂಡ ಸಿಪ್ಪೆ ತೆಗೆದು ಸೇರಿಸ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ 3 ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು 6 ಜನಕ್ಕಾಗುವಷ್ಟು, ಅಂದರೆ 2 ಟೈಮ್ಗಾಗುವಷ್ಟು ಮಾಡ್ಕೋತಾ ಇದ್ದೀನಿ. ಹಾಗಾಗಿ 3 ಹಸಿಮೆಣಸಿನ್ಕಾಯಿ, ನಂತರ ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಸೋಂಪು, ಸ್ವಲ್ಪ ಜೀರಿಗೆನ ಹಾಕಿ ಹಾಗೆ ಸ್ವಲ್ಪ ಧನಿಯಾ ಕಾಳುಗಳನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕಿ, ಅದಾದ ನಂತರ ಸ್ವಲ್ಪ ಕಡಲೆನ ಹಾಕ್ಕೊಳ್ಳೋದ್ರಿಂದ ಸಾಗು ಗಟ್ಟಿ ಬರುತ್ತೆ. ಹಾಗಾಗಿ ಬೇಕು ಅಂದರೆ ಇದಕ್ಕೆ ಗೋಡಂಬಿನೂ ಸಹ ಸೇರಿಸ್ಕೋಬೋದು. ಗೋಡಂಬಿನ ಹಾಕ್ಕೊಂಡು ಕೆಲವೊಂದಷ್ಟು ಐಟಮ್ಸ್ಗಳನ್ನ ಕಡಿಮೆ ಮಾಡಿಕೊಂಡ್ರೆ ಅದು ಕುರ್ಮ ಆಗಿಬಿಡುತ್ತೆ. ನಾವು ಸಾಗು ಮಾಡ್ತಾ ಇರೋದ್ರಿಂದ ಗೋಡಂಬಿನ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಮಾತ್ರ ನೀರನ್ನು ಸೇರಿಸ್ಕೊಂಡು ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೋಬೇಕಾಗತ್ತೆ. ಸ್ವಲ್ಪ ತರಿ ತರಿಯಾಗಿದ್ದರೆ ಟೇಸ್ಟ್ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ನುಣ್ಣಗೇನೆ ರುಬ್ಕೋಬೇಕಾಗತ್ತೆ. ಇವಾಗ ಅದನ್ನೆಲ್ಲ ರುಬ್ಕೊಂಡು ಮಿಕ್ಸಿನೂ ಕೂಡ ಕ್ಲೀನ್ ಮಾಡಿಕೊಂಡು ಎತ್ತಿಟ್ಕೊಂಡ್ಬಿಡ್ತೀನಿ. ನೋಡಿ, ಈ ಥರ ರೆಡಿಯಾಗಿರಬೇಕು. ನಿಮಗೆ ಕೆಂಪು ಸಾಗು ಥರ ಬೇಕು ಅಂತಂದರೆ ಹಸಿಮೆಣಸಿನ್ಕಾಯಿ ಸೊಪ್ಪು ಬದಲಾಗಿ ನೀವು ಏನಿತ್ತು ಈ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಇದನ್ನು ಹಾಕ್ಕೊಂಡ್ರೆ ಕೆಂಪು ಕಲರ್ ಸಾಗು ಆಗುತ್ತೆ. ನಿಮಗೆ ಕಲರ್ ಚೇಂಜ್ ಬೇಕು ಅಂದರೆ ಆ ಥರ ಮಾಡ್ಕೋಬೋದಷ್ಟೆ. ಇವಾಗ ಮಸಾಲೆ ಎಲ್ಲ ರೆಡಿಯಾಗಿತ್ತು, ತರಕಾರಿ ಕೂಡ ರೆಡಿಯಾಗಿದೆ. ಇವಾಗ ಒಂದು ಬಾಣಲಿನ ಬಿಸಿ ಮಾಡಲಿಕ್ಕೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಅದು ಕಾದಾದ ನಂತರ ಸಾಸಿವೆನ ಹಾಕಿ ಸಿಡಿಸಿ ಕರಿಬೇವಿನ ಸೊಪ್ಪು, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಹಾಕಿ ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಳ್ಳೋ ಮಧ್ಯದಲ್ಲಿ ಸ್ವಲ್ಪ ಹಿಂಗನ್ನು ಸೇರಿಸಿ ಫ್ರೈ ಮಾಡ್ಕೊಂಡಿದ್ದೀನಿ. ವಿಡಿಯೋದಲ್ಲಿ ಸ್ಕಿಪ್ ಆಗಿಬಿಟ್ಟಿದೆ, ಹಾಗಾಗಿ ಬಾಯಲ್ಲೇ ಹೇಳ್ತಾ ಇದ್ದೀನಿ ಅಷ್ಟೇ. ನಂತರ ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆ, ಹಸಿ ಬಟಾಣಿ, ಹೂಕೋಸು, ಕ್ಯಾಪ್ಸಿಕಮ್ನ ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೋತೀನಿ. ತರಕಾರಿನ ಸೆಪ್ರೇಟಾಗಿ ಬೇಯಿಸ್ಕೊಂಡು ಕೂಡ ಸೇರಿಸ್ಕೋಬೋದು. ಈ ಥರ ಒಗ್ಗರಣೆನಲ್ಲೂ ಕೂಡ ತರಕಾರಿನ ಬೇಯಿಸ್ಕೋಬೋದು. ಈ ಥರ ಬೇಯಿಸ್ಕೊಂಡ್ರೆ ಹೇಗೆ ಅಂತಂದರೆ ತರಕಾರಿ ಸ್ವಲ್ಪ ಕ್ರಂಚಿನೆಸ್ ಇರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೆ ಕ್ರಂಚಿನೆಸ್ ಇಷ್ಟ ಇಲ್ಲ ಅಂತಂದರೆ ಸಪ್ರೇಟಾಗಿ ಕುಕ್ಕರ್ನಲ್ಲಿ ಅಥವಾ ಪಾತ್ರೆಯಲ್ಲಿ ಹಾಕಿ ತರಕಾರಿನ ಬೇಯಿಸ್ಕೊಂಡು ಸಹ ಸೇರಿಸ್ಕೋಬೋದು. ಇವಾಗ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡಿದ ನಂತರ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಅದನ್ನು ಬೇಯೋದಕ್ಕೆ ಇಟ್ಕೋತೀನಿ. ನಮ್ಮನೆಯಲ್ಲಿ ಹೇಗೆ ಅಂತಂದರೆ ನನ್ನ ಹಸ್ಬೆಂಡ್ಗೆ ನೀವು ಏನೇ ಎಷ್ಟೇ ಸೂಪರಾಗಿ ಸಾಗು ಮಾಡಿ, ಎಷ್ಟೇ ಸಖತ್ತಾಗಿ ಸಾಂಬಾರು ಮಾಡಿ, ಸೈಡಲ್ಲಿ ಇವ್ರಿಗೆ ಕಡಲೆಕಾಯಿ ಚಟ್ನಿ ಅಂತೂ ಬೇಕೇ ಬೇಕು. ಪ್ರತಿ ಸಾರಿ ನೀವು ಯಾವುದೇ ಡಿಶ್ ಮಾಡಿದ್ರೂ ಕೂಡ ಚಟ್ನಿ ಹಾಕ್ಕೊಳ್ಳೋ ಅಂಥ ಡಿಶ್ಗಳಿಗೆ ಕಡಲೆಕಾಯಿ ಚಟ್ನಿ ಮಾಡಲೇಬೇಕು. ಇವಾಗ ಕಡಲೆಕಾಯಿ ಚಟ್ನಿನೂ ಕೂಡ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ಹಾಗೆ ಇವಾಗ ಈ ತರಕಾರಿ ಎಲ್ಲ ಬೆಂದಿತ್ತು, ಅದಕ್ಕೆ ರುಬ್ಬಿ ಇಟ್ಕೊಂಡಿರುವಂಥ ಮಸಾಲೆ ಪೇಸ್ಟನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಸ್ವಲ್ಪ ಅಂದರೆ ಮಸಾಲೆ ಹಾಕಿದ ತಕ್ಷಣ ನಿಮಗೆ ತೆಳು ಅಂತ ಅನಿಸುತ್ತೆ. ಕಡಲೆನೇ ಹಾಕ್ಕೊಂಡಿರ್ತೀವಲ್ವ, ಸ್ವಲ್ಪ ಗಟ್ಟಿಯಾಗೇ ಆಗುತ್ತೆ ಸ್ವಲ್ಪ ಹೊತ್ತು ಕುದ್ದಿದ ನಂತರ. ಮತ್ತೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಹಸಿ ವಾಸನೆ ಹೋಗೋ ತನಕ ಅದನ್ನು ಬೇಯಿಸ್ಕೋಬೇಕು. ಅದಾದ ನಂತರ ಸ್ವಲ್ಪ ನಿಂಬೆಹಣ್ಣಿನ ರಸ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತು ಅಂದರೆ ಬಿಸಿ ಬಿಸಿಯಾಗಿರುವಂಥ ಹಾಗೆ ಸಖತ್ ಟೇಸ್ಟಿ ಆಗಿರುವಂತಹ ತರಕಾರಿ ಸಾಗು ರೆಡಿಯಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಗೀ ರೈಸ್ಗಾಗಿರ್ಬೋದು, ಇಲ್ಲಾಂದರೆ ಈರುಳ್ಳಿ ದೋಸೆ, ಈ ಥರ ಸೆಟ್ ದೋಸೆ, ಯಾವುದ್ಯಾವುದಕ್ಕೆ ಸಾಗು ಕಾಂಬಿನೇಷನ್ ಚೆನ್ನಾಗಿರುತ್ತಲ್ವ, ಈ ಪೂರಿ ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಈಗ ನಿನ್ನೆ ಹಿಟ್ಟನ್ನು ಕೂಡ ರುಬ್ಬಿಟ್ಕೊಂಡಿದ್ದೆ ದೋಸೆಗೆ, ಅದು ಕೂಡ ಚೆನ್ನಾಗಿ ಫರ್ಮೆಂಟೇಷನ್ ಆಗಿತ್ತು. ಮೋಸ್ಟ್ಲಿ ಬೆಳಿಗ್ಗೆ ಬೇಗ ಮಾಡಿತ್ತು ಅಂದರೆ ಆಗ್ತಿರ್ಲಿಲ್ವೋ ಏನೋ, ಲೇಟಾಗಿ ಬ್ರಂಚ್ ಥರ ಮಾಡ್ಕೋತಾ ಇದ್ವಿ ಅಲ್ವಾ, ಹಾಗಾಗಿ ತುಂಬ ಚೆನ್ನಾಗಿ ಉಪ್ಪು ಬಂದಿತ್ತು. ಒಂದು ಡಬಲ್ ಥರ ಆಗಿಬಿಟ್ಟಿತ್ತು ಹಿಟ್ಟು ನೋಡಿದಾಗ. ಹಾಗೆಯೇ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ದೋಸೆ ಹದಕ್ಕೆ, ಅಂದರೆ ದೋಸೆ ಹಿಟ್ಟಿನ ಅದಕ್ಕೆ ಕಲಸಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸೈಡಲ್ಲಿ ತವಾನು ಕೂಡ ಕಾಯಲಿಕ್ಕೆ ಇಟ್ಕೊಂಡು ಸ್ವಲ್ಪ ನೀರನ್ನು ಚುಮುಕ್ಸಿ ಅದಾದ ನಂತರ ಅದಕ್ಕೆ ಎಣ್ಣೆನ ಹಾಕಿ ಚೆನ್ನಾಗಿ ಗ್ರೀಸ್ ಮಾಡ್ಕೋಬೇಕು. ಆವಾಗ ದೋಸೆ ತುಂಬ ಈಸಿಯಾಗಿ ಬಂದ್ಬಿಡುತ್ತೆ. ತವಾಗ ಸ್ವಲ್ಪನೂ ಕೂಡ ಕಚ್ಕೊಳ್ಳೋದಿಲ್ಲ, ನಾವು ಕಷ್ಟಪಡೋ ಹಾಗೆ ಇಲ್ಲ. ಸ್ವಲ್ಪ ದೋಸೆ ಬೇಯ್ತಾ ಇದೆ ಅನ್ನೋ ಹಾಗೇನೆ ಸೈಡಲ್ಲೆಲ್ಲ ಬಿಟ್ಕೊಂಡು ಬರ್ತಾ ಇರುತ್ತೆ. ಈ ಥರ ಚೆನ್ನಾಗಿ ಗ್ರೀಸ್ ಮಾಡ್ಕೋಬೇಕು. ಬಟ್ಟೆಯಿಂದನಾದ್ರೂ ಮಾಡ್ಕೋಬೋದು, ಇಲ್ಲಾಂದರೆ ಈರುಳ್ಳಿ ಈ ಥರ ಇಂದನಾದ್ರೂ ಕೂಡ ಮಾಡ್ಕೋಬೋದು. ಚೆನ್ನಾಗಿ ಗ್ರೀಸ್ ಮಾಡ್ಕೊಳ್ಳಿ. ಇನ್ನು ತವ ಜಾಸ್ತಿ ಕಾದ್ಬಿಟ್ಟಿತ್ತು ಅಂತ ಅಂದರೆ ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ನೀರನ್ನು ಚುಮುಕ್ಸಿದ್ರೆ ತವ ಒಳ್ಳೆ ಹದಕ್ಕೆ ಬಂದಿರುತ್ತೆ, ಅಂದರೆ ಮೀಡಿಯಮ್ ಕಾವು ಅಂತಾರಲ್ಲ ಆ ಥರ ಇರುತ್ತೆ. ಇವಾಗ ನೋಡ್ತಾ ಇರ್ಬೋದು ದೋಸೆ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ಸೆಟ್ ದೋಸೆ ಸ್ವಲ್ಪ ಮಂದವಾಗಿದ್ರೇ ಚೆನ್ನಾಗಿರುತ್ತೆ. ಬೇಕು ಅಂದರೆ ಇದಕ್ಕೆ ನೀವು ತುರಿದಿಟ್ಕೊಂಡಿರುವಂಥ ಕ್ಯಾರೆಟ್ ಮತ್ತು ಕೊತ್ತಂಬರಿ ಸೊಪ್ಪು ಈ ಥರ ಸಹ ಹಾಕ್ಕೋಬೋದು. ಇಲ್ಲ ಅಂತಂದರೆ ಇದನ್ನು ಹಾಗೆ ಕೂಡ ಎರಡೂ ಸೈಡು ಕೂಡ ಟರ್ನ್ ಮಾಡಿಕೊಂಡು ಬೇಯಿಸ್ಕೊಂಡ್ರೆ ಬಿಸಿ ಬಿಸಿಯಾಗಿರುವಂಥ ಹಾಗೆ ಸ್ಪಾಂಜಿ ಆಗಿರುವಂಥ ಸೆಟ್ ದೋಸೆ ರೆಡಿಯಾಗಿರುತ್ತೆ. ಇದಕ್ಕೆ ಏನು ಜಾಸ್ತಿ ಹಾಕ್ಕೊಂಡಿಲ್ಲ, 3 ಲೋಟ ಅಕ್ಕಿ ಹಾಕ್ಕೊಂಡಿದ್ದೀನಿ. ಹಾಗೆ 3/4 ಲೋಟದಷ್ಟು ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಮೆಂತ್ಯನ ಹಾಕಿ ರುಬ್ಕೊಂಡಿರೋದು. ರುಬ್ಕೊಳ್ಳೋವಾಗ ಸ್ವಲ್ಪ ಬೆಂದಿರುವಂಥ ಅನ್ನ ಇರುತ್ತಲ್ವ, ಅದನ್ನು ಹಾಕಿ ರುಬ್ಕೊಂಡಿದ್ದೀನಿ ಅಷ್ಟೇ. ತುಂಬ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ, ಹಾಗೆ ಸ್ಪಾಂಜಿಯಾಗೂ ಕೂಡ ಇರುತ್ತೆ. ಬೇಕಿದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಥರ ಬಿಸಿ ಬಿಸಿ ಸೆಟ್ ದೋಸೆ, ಅದಕ್ಕೆ ಕಾಂಬಿನೇಷನ್ ಆಗಿ ಈ ಥರ ತರಕಾರಿ ಸಾಗು ಒಂದೊಳ್ಳೆ ಕಾಂಬಿನೇಷನ್. ಯಾರಿಗೆಲ್ಲ ಸೆಟ್ ದೋಸೆ ಇಷ್ಟ, ಅದ್ರ ಜೊತೆ ಕಾಂಬಿನೇಷನ್ ಆಗಿ ತರಕಾರಿ ಸಾಗು ಇಷ್ಟ ಅಂತ ಸಹ ಕಮೆಂಟ್ ಮಾಡಿ ತಿಳಿಸಿ. ಬ್ರಂಚ್ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಅದಾದ ನಂತರ ಸ್ವಲ್ಪ ಕ್ಲೀನಿಂಗ್ ಕೆಲಸ ಇತ್ತು. ಸಂಡೇ ಅಂದರೆ ಸ್ವಲ್ಪ ಕ್ಲೀನಿಂಗ್ ಕೆಲಸ ಇದ್ದೇ ಇರುತ್ತೆ. ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೆ. ಹಾಗೆಯೇ ಸ್ವಲ್ಪ ಸೀರೆಗಳಿಗೆಲ್ಲ ಫಾಲ್ಸ್ ಹಾಕ್ಕೊಳ್ಳೋದಿತ್ತು, ಸೈಡೆಲ್ಲ ಸ್ಟಿಚ್ ಮಾಡ್ಕೊಳ್ಳೋದಿತ್ತು, ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ಕೊಳ್ಳೋದಿತ್ತು. ಅದನ್ನೆಲ್ಲ ತೊಗೊಂಡು ಬಂದಿದ್ದೆ, ಬಟ್ ಮಾಡೋದಕ್ಕೆ ಟೈಮ್ ಆಗ್ತಾನೇ ಇರಲಿಲ್ಲ. ಹಾಗಾಗಿ ಇವತ್ತು ಆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ, ಅಟ್ಲೀಸ್ಟ್ ಫಾಲ್ಸ್ ಎಲ್ಲ ಹಾಕಿ ಮತ್ತು ಸೈಡಲ್ಲೆಲ್ಲ ಸ್ಟಿಚ್ ಮಾಡಿ ಇಟ್ಕೊಳ್ಳೋಣ. ಅದಾದ ನಂತರ ಸ್ವಲ್ಪ ದಿನ ಆದಮೇಲೆ ಬೇಕಾದರೆ ಬ್ಲೌಸ್ನ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇಲ್ಲಿ ಸೀರೆನೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಈ ಫಸ್ಟ್ ಪರ್ಪಲ್ ಮತ್ತು ಯೆಲ್ಲೋ ಕಾಂಬಿನೇಷನ್ ಇತ್ತಲ್ವ, ಅದು ನಮ್ಮ ಅತ್ತಿಗೆದು. ಅವ್ರಿಗೆ ಯಾರೋ ಅವ್ರ ಬರ್ಡೇ ಗಿಫ್ಟ್ ಕೊಟ್ಟಿದ್ದಂತೆ. ಅದ್ರ ಪ್ರೈಸ್ ಎಲ್ಲ ನನಗೆ ಗೊತ್ತಿಲ್ಲ, ತುಂಬ ಜನ ಕೇಳ್ತಾರೆ, ಹಾಗಾಗಿ ನಾನೇ ಹೇಳ್ಬಿಡ್ತಾ ಇದ್ದೀನಿ. ಹಾಗೆಯೇ ಇನ್ನೊಂದು ಪರ್ಪಲ್ ಕಲರ್ ಸೀರೆ ಇದೆ ಅಲ್ವಾ, ಕಾಟನ್ ಸ್ಯಾರಿ ಥರ, ಅದು ಹೀಗೆ ಯಾರೋ ಮದುವೆಗೆ ಕುಂಕುಮ ಕೊಟ್ಟಿದ್ದು, ಅಂದರೆ ಮದುವೆಗೆ ಹೇಳಕ್ಕೆ ಬಂದಾಗ ಕೊಡ್ತಾರಲ್ವ, ಅದು ಕೊಟ್ಟಿದ್ದು. ಇನ್ನು ಇದೊಂದು ಸ್ಕೈ ಬ್ಲೂ ಕಲರ್ ಇದೆ ಅಲ್ವಾ, ಅದು ಲಂಗ ಬ್ಲೌಸ್ದು, ಅಂದರೆ ಲೆಹೆಂಗಾದು, ಲಂಗ ದಾವಣಿದು ಪೀಸ್ ಅದು, ಅದನ್ನು ಕೂಡ ಸ್ಟಿಚ್ ಮಾಡಬೇಕು. ಅದು ನಮ್ಮ ಅತ್ತಿಗೆ ಮಗಳದು. ಆನ್ಲೈನಲ್ಲಿ ತೊಗೊಂಡಿದ್ಲಂತೆ, ಕ್ವಾಲಿಟಿ ಅಷ್ಟೊಂದು ಇಷ್ಟ ಆಗಿಲ್ಲ. ಆನ್ಲೈನಲ್ಲಿ ಅಂತ ಹೇಳೋದಕ್ಕಿಂತ ಇನ್ಸ್ಟಾಗ್ರಾಮ್ನಲ್ಲಿ ತೊಗೊಂಡಿದ್ದು. ನೋಡಿ, ಇದೇ ಥರ ಮೋಸ ಹೋಗೋದು. ಕೆಲವೊಂದು ಸಾರಿ ಹೆಂಗಾಗ್ಬಿಡುತ್ತೆ ಅಂತ ಅಂದರೆ, ಅವರು ತೋರಿಸೋದೇ ಒಂದಿರುತ್ತೆ, ನಾವು ಆರ್ಡರ್ ಮಾಡಿದಾಗ ಕೊಡೋದೇ ಒಂದಿರುತ್ತೆ. ಫಸ್ಟ್ ಟೈಮ್ ನೀವೇನಾದ್ರೂ ಇನ್ಸ್ಟಾಗ್ರಾಮ್ನಲ್ಲಾಗಿರ್ಬೋದು, ಆನ್ಲೈನಲ್ಲಾದ್ರೂ ತೊಗೋತಿದ್ದೀರಾ ಅಂತಂದರೆ, ಮೇಯ್ನ್ಲಿ ಇನ್ಸ್ಟಾಗ್ರಾಮ್ಸಲ್ಲಿ ತೊಗೋತೀರಾ ಅಂತಂದರೆ, ಫಸ್ಟು ಯಾವುದಾದ್ರೂ ಕಡಿಮೆ ರೇಟು ತೊಗೊಂಡು ನೋಡಿ, ಏನು ಅವರು ತೋರಿಸಿದ್ರು ಅಂದರೆ ಏನು ಇಮೇಜ್ ಇತ್ತು ಅಥವಾ ವೀಡಿಯೋ ಏನಿತ್ತು ಅದೇ ಥರ ಬಂದಿದೆ ಅಂತಂದರೆ ನೀವು ಜಾಸ್ತಿ ಇನ್ವೆಸ್ಟ್ ಮಾಡಿ ತೊಗೋಬೋದು. ಅಂದರೆ ಸ್ವಲ್ಪ 1000 ಮೇಲೆ 2000 ರೇಂಜಲ್ಲಿ ಏನಾದ್ರೂ ತೊಗೋಬೋದು. ಫಸ್ಟೇ ನಿಮಗೆ ಕರೆಕ್ಟಾಗಿರೋದು ಬಂದಿಲ್ಲ ಅಂದರೆ ನೀವು ತಿಳ್ಕೊಂಬಿಡ್ಬೇಕು, ಇದು ಕರೆಕ್ಟಾಗಿ ಬರೋದಿಲ್ಲ, ಅವ್ರು ತೋರಿಸೋದೇ ಒಂದು ಕೊಡೋದೇ ಒಂದು ಅನ್ನೋ ಥರ. ಅದಕ್ಕೋಸ್ಕರನೇ ಫಸ್ಟ್ ಕಡಿಮೆ ರೇಟಲ್ಲಿ ಒಂದು 300 400 ರೇಂಜಲ್ಲಿ ತೊಗೊಂಡು ನೋಡಿ, ನಿಮಗೆ ಕರೆಕ್ಟಾಗಿತ್ತು, ಚೆನ್ನಾಗಿ ಬಂತು, ಇಷ್ಟ ಆಯಿತು ಅಂತಂದರೆ ನೀವು ಜಾಸ್ತಿ ದುಡ್ಡಲ್ಲಿ ತೊಗೋಬೋದು. ಫಸ್ಟೇ ಜಾಸ್ತಿ ಅಮೌಂಟೆಲ್ಲ ಟ್ರಾನ್ಸ್ಫರ್ ಮಾಡಿ ಮತ್ತು ರಿಟರ್ನ್ ಇರೋದಿಲ್ಲ, ಎಕ್ಸ್ಚೇಂಜ್ ಇರೋದಿಲ್ಲ, COD ಇರೋದಿಲ್ಲ, ಸುಮ್ಮನೆ ತೊಗೊಂಡು ನಿಮ್ಮ ಹಣ ಏನು ಕಳ್ಕೊತೀರಾ. ಅದೇ ಥರ ಆಯಿತು ಇವಳಿಗೆ. ಅಂದರೆ ಇಮೇಜು ತೋರಿಸಿದ್ದೆ ಒಂದು, ಅವರು ಎಕ್ಸ್ಚೇಂಜ್ ಎಲ್ಲ ಇರುತ್ತೆ ಮತ್ತು ರಿಟರ್ನ್ ಇರುತ್ತೆ ಅಂತ ಹೇಳಿದರು. ಅವಳು ತೊಗೊಂಡ್ಲು, ಬಟ್ ಅವಳಿಗೆ ಸ್ವಲ್ಪನೂ ಇಷ್ಟ ಆಗಿಲ್ಲ, ಕ್ವಾಲಿಟಿ ಕೂಡ ಇಷ್ಟ ಆಗಿಲ್ಲ. ಹಾಗೆ ಅವ್ರು ತೋರಿಸಿದ್ದೇ ಒಂದು, ಅಲ್ಲಿ ಬಂದಿರೋದೇ ಒಂದು, ಆ ಥರ ಆಗಿತ್ತು. ಅದನ್ನು ರಿಟರ್ನ್ ಮಾಡೋದಕ್ಕೂ ಕೂಡ ಟ್ರೈ ಮಾಡಿದ್ಲು, ಬಟ್ ಎಕ್ಸ್ಚೇಂಜ್ ಆಗಿರ್ಬೋದು, ರಿಟರ್ನ್ ಆಗಿರ್ಬೋದು, ಯಾವುದೇ ಥರ ಆಪ್ಷನ್ ಅವ್ರು ಕೊಡ್ತಾನೆ ಇರಲಿಲ್ಲ. ಕಾಲ್ ಮಾಡಿದ್ರೆ ಕಾಲ್ ಕೂಡ ಪಿಕ್ ಮಾಡ್ತಾ ಇರಲಿಲ್ಲ, ಸ್ವಿಚ್ ಆಫ್ ಮಾಡೋರು. ಈ ಥರ ಎಲ್ಲ ಮಾಡ್ತಾರೆ ಸಮ್ಟೈಮ್ಸ್. ಅದಕ್ಕೋಸ್ಕರ ನೋಡಿಕೊಂಡು ನೀವು ತೊಗೊಳ್ಳೋ ಹಾಗಿದ್ರೆ ನೋಡ್ಕೊಂಡು ತೊಗೊಳ್ಳಿ, ಟ್ರಸ್ಟೆಡ್ ಪೇಜ್ಗಳನ್ನ ಚೆಕ್ ಮಾಡಿ ನೋಡ್ಕೊಂಡು ತೊಗೊಳ್ಳಿ. ಸುಮ್ಮನೆ ಮೋಸ ಎಲ್ಲ ಹೋಗಬೇಡಿ, ಮತ್ತು ನಿಮ್ಮ ದುಡ್ಡನ್ನ ನೀವೇ ಕಳ್ಕೊತೀರ, ಆ ಥರ ಆಗಿಬಿಡತ್ತೆ. ಹಾಗೆ ಇವಾಗ ಬ್ಲೌಸ್ ಪೀಸ್ ಮತ್ತು ಸ್ಯಾರಿನೆಲ್ಲ ಸೆಪ್ರೇಟ್ ಮಾಡ್ತಾಯಿದ್ದೆ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ. ಕೆಲವೊಂದು ಸಾರಿ ಹೆಂಗಿರುತ್ತೆ ಅಂದರೆ ಸೀರೆ ಈ ಬ್ಲೌಸ್ ಪೀಸ್ ತುಂಬ ಕಡಿಮೆ ಬಂದುಬಿಡತ್ತೆ. ಹಾಗೆಯೇ ಇನ್ನು ಕೆಲವೊಂದು ಸಾರಿ ಕರೆಕ್ಟಾಗೇ ಇರೋದಿಲ್ಲ. ಅಂದರೆ ಸ್ಟ್ರೈಟಾಗಿ ಕಟ್ ಮಾಡಿದ್ರೂ ಕೂಡ ಕರೆಕ್ಟಾಗಿ ಬರೋದೇ ಇಲ್ಲ, ಎಕ್ಸ್ಪೆಂಡ್ ಥರ ಆಗ್ತಾ ಇರುತ್ತೆ, ಆ ಥರ ಸೀರೆಗಳಿರುತ್ತೆ. ಇದು ಈ ಕಾಟನ್ ಸ್ಯಾರಿ ಸ್ವಲ್ಪ ಹಾಗೆ ಅಂತ ಅನಿಸ್ತಾಯಿತ್ತು, ಕರೆಕ್ಟಾಗಿ ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಬ್ಲೌಸ್ ಪೀಸ್ ಎಕ್ಸ್ಟ್ರಾನೇ ಕಟ್ ಮಾಡೋ ಹಾಗಾಯಿತು. ಆ ಥರ ಮಾಡ್ಕೊಳ್ಳೋವಾಗ ಏನು ಮಾಡ್ಕೋಬೇಕು ಅಂತಂದರೆ ಬ್ಲೌಸ್ ಪೀಸ್ನೇ ಸ್ವಲ್ಪ ಜಾಸ್ತಿ ಬಿಟ್ಟು ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ಬ್ಲೌಸ್ ಪೀಸ್ ಕಡಿಮೆ ಕೊಟ್ಟಿರ್ತಾರೆ, ಬ್ಲೌಸ್ನ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಸಾಕಾಗಿರೋದಿಲ್ಲ, ಆ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಎರಡು ಪೀಸ್ಗಳನ್ನು ಕೂಡ ಕಟ್ ಮಾಡ್ಕೊಂಡು ಸಪ್ರೇಟ್ ಮಾಡ್ಕೊಂಡಿದ್ದ ನಂತರ ಇವಾಗ ಎರಡು ಸೀರೆಗೂ ಪರ್ಪಲ್ ಕಲರ್ ಥ್ರೆಡ್ಡೇ ಬೇಕಾಗಿತ್ತು. ಒಂದು ಸೈಡ್ ಮಾತ್ರ ಒಂದು ಸೀರೆಗೆ ಯೆಲ್ಲೋ ಕಲರ್ ಬೇಕಾಗಿತ್ತು. ಅದಕ್ಕೋಸ್ಕರ ಎಲ್ಲ ಒಟ್ಟಿಗೆ ಸ್ಟಿಚ್ ಮಾಡಿ ಅದಾದ ನಂತರ ಫಾಲ್ಸ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಇವಾಗ ಥ್ರೆಡ್ನೆಲ್ಲ ಹಾಕಿ ಸೆಟ್ ಮಾಡ್ಕೋತಾ ಇದ್ದೀನಿ. ತುಂಬ ಜನ ನಂದು ಮಷಿನ್ ಯಾವುದು ಅಂತ ಕೇಳ್ತಾ ಇದ್ರಿ ಅಲ್ವಾ, SJ ಜಮ್ಸಿ ಅಂತ. ಇದು ನಾರ್ಮಲ್ ಒಂದು ಸ್ಟಿಚಿಂಗ್ ಬರುತ್ತಲ್ವ ಅದೇ ಥರ, ಅಂದರೆ ಜಿಗ್ಜ್ಯಾಗ್ ಓರ್ಲಾಕ್ ಆ ಥರ ಏನೂ ಇಲ್ಲ, ಸಿಂಪಲ್ ಮಷಿನ್ ಇದು. ತುಂಬ ಜನ ಕೇಳ್ತಾನೆ ಇರ್ತೀರ, ನಾನು ಎಷ್ಟೊಂದು ಸತಿ ಹೇಳಿದ್ದೀನಿ ಇದ್ರ ಬಗ್ಗೆ, ವಿಡಿಯೋ ಕೂಡ ಕಂಪ್ಲೀಟಾಗಿ ಮಾಡಿದ್ದೀನಿ, ಡೀಟೇಲ್ಸ್ ಎಲ್ಲ ಶೇರ್ ಮಾಡಿ. ಆದರೂ ಕೂಡ ಪ್ರೈಸ್ ಎಷ್ಟು ಅಂತ ಕೇಳ್ತಿದ್ರಿ. ಇದ್ರ ಪ್ರೈಸ್ ಬಂದು 18,000 ಪ್ಲಸ್ ಆಗಿತ್ತು ಆವಾಗ, ಇವಾಗಿನ್ನ ಜಾಸ್ತಿ ಇರ್ಬೋದೇನೋ ಗೊತ್ತಿಲ್ಲ. ಆದರೆ ಈ ಮಷಿನ್ಗಿಂತ ನೀವು ಯಾವುದಾದ್ರೂ ಬೇರೆ ಮಷಿನ್ ತೊಗೊಂಡ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಏಕೆಂದರೆ ಎಂಬ್ರಾಯ್ಡ್ರಿ ಎಲ್ಲ ಇರುತ್ತೆ ನೋಡಿ, ಈ ಕಂಪ್ಯೂಟರಲ್ಲಿ ಸೆಟ್ ಮಾಡ್ಕೊಳ್ಳೋ ಅಂಥದ್ದು, ಆ ಥರ ಸ್ವಲ್ಪ ಇನ್ವೆಸ್ಟ್ ಮಾಡಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ತೊಗೋಬೇಡಿ ಅಂತಲೇ ಹೇಳ್ತೀನಿ ನಾನು. ಇದು ಸಿಂಪಲ್ ಮಷಿನ್ ಅಷ್ಟೇ. ಕೆಲವೊಂದು ಮಷಿನಲ್ಲಿ ಅಲ್ಲೇ ಜಿಗ್ಜ್ಯಾಗ್ ಮಾಡ್ಕೊಳ್ಳೋದಿರುತ್ತೆ, ಮತ್ತು ನೀವು ಹೊರಗಡೆ ಹೋಗಿ ಜಿಗ್ಜ್ಯಾಗ್ ಮಾಡಿಸೋದು ಕೂಡ ತಪ್ಪುತ್ತೆ. ಮತ್ತು ಮಷಿನ್ ಎಂಬ್ರಾಯ್ಡ್ರಿ ಸಿಂಪಲ್ಲಾಗಿ ನಮ್ಮ ಬ್ಲೌಸ್ಗಳಿಗೆ ನಾವೇ ಎಂಬ್ರಾಯ್ಡ್ರಿ ಮಾಡ್ಕೊಳ್ಳೋದೆಲ್ಲ ಇರುತ್ತಲ್ವ, ಆ ಥರ ಆಪ್ಷನ್ ಇರೋದನ್ನು ತಗೊಳ್ಳಿ ಅಂತ ಹೇಳ್ತೀನಿ. ಯಾಕೆ ಅಂದರೆ ನಾವೇ ಆರಾಮಾಗಿ ಮಾಡ್ಕೋಬೋದಲ್ವ, ಹಾಗಾಗಿ ಆ ಥರ ಮಷಿನ್ನ ತಗೊಳ್ಳಿ, ಈ ಥರ ಮಷಿನ್ ತಗೊಳ್ಳೋದಕ್ಕಿಂತ. ಈ ಥರ ಹೆಂಗೆ ಅಂತಂದರೆ ಇದು ಚೆನ್ನಾಗಿರುತ್ತೆ, ಆದರೆ ಆ ಥರ ಮಷಿನ್ ತೊಗೊಂಡ್ರೆ ನಿಮಗೆ ಆಪ್ಷನ್ಸ್ ಜಾಸ್ತಿ ಇರುತ್ತಲ್ವ, ಅದಕ್ಕೋಸ್ಕರ ಆ ಥರ ಮಷಿನ್ ತೊಗೊಂಡ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವಾಗ ಫಾಲ್ ಕೂಡ ಹಾಕೋತಾ ಇದ್ದೀನಿ. ಫಾಲ್ ಹಾಕ್ಕೊಳ್ಳೋವಾಗ ರೆಡಿ ಟು ಯೂಸೇ ತೊಗೊಂಡು ಬಂದಿರ್ತೀನಿ. ಕೆಲವೊಂದು ಸಾರಿ ಕೆಲವೊಂದು ಫಾಲ್ ತೊಗೊಂಡು ಬಂದು ಅದನ್ನು ವಾಶ್ ಮಾಡಿ ಒಣಗಿಸಿ ಅಯನ್ ಮಾಡಿ ಹಾಕೊಳ್ಳೋದಕ್ಕಿಂತ ಇದು ಬೆಸ್ಟ್ ಅಂತ ಅನಿಸುತ್ತೆ.
ಕೆಲವರು ವೀಡಿಯೋ ಮಾಡ್ಕೊಳ್ತಾನೆ ವಾಯ್ಸ್ ಕೊಡಿ ವಾಯ್ಸ್ ಕೊಡಿ ಅಂತ ಹೇಳ್ತಿರ್ತಾರೆ. ನಮ್ಮನೆ ಹತ್ರ ಎಷ್ಟು ಡಿಸ್ಟರ್ಬೆನ್ಸ್ ಇರುತ್ತೆ ಅಂತಂದರೆ, ನೋಡಿ ಇವಾಗ ಮಷಿನ್ದು ಸೌಂಡ್ ಬರ್ತಾ ಇರುತ್ತೆ, ಹಾಗೆಯೇ ಸೈಡಲ್ಲಿ ಬೇರೆ ಸೌಂಡ್ ಬರ್ತಾ ಇದೆ ಅಲ್ವಾ, ಅದು ಸಹ ಬರ್ತಾ ಇರುತ್ತೆ. ಹಾಗೇ ಮನೆ ಪಕ್ಕನೇ ಮೇನ್ ರೋಡ್ ಇರೋದ್ರಿಂದ ಅಲ್ಲೂ ಸಹ ಸೌಂಡ್ ಬರ್ತಾ ಇರುತ್ತೆ. ನೋಡಿ, ನನ್ನ ವಾಯ್ಸ್ ನಿಮಗೆ ಕೇಳಿಸ್ತಿದ್ಯೋ ಇಲ್ವೋ, ಅದಕ್ಕೋಸ್ಕರ ನಾನು ಯಾವಾಗ್ಲೂ ವೀಡಿಯೋದಲ್ಲಿ ಮಾತಾಡೋದೇ ಇಲ್ಲ, ಎಕ್ಸ್ಟ್ರಾ ವಾಯ್ಸ್ ಓವರ್ ಕೊಡೋದು. ಅದಕ್ಕೇ ನಾನು ವೀಡಿಯೋದಲ್ಲಿ ನಾರ್ಮಲಾಗಿ ಮಾತಾಡಲ್ಲ, ವಾಯ್ಸ್ ಓವರ್ ಕೊಡೋ ರೀಸನ್ನೇ ಅದು. ನೋಡಿ, ಇವಾಗ ಈ ಮಷಿನ್ ಆಫ್ ಮಾಡಿದ್ರೆ ಸ್ವಲ್ಪ ಸೌಂಡ್ ಆಗುತ್ತಷ್ಟೇ, ಆದರೆ ಬೇರೆ ಕಡೆಯಿಂದ ಸೌಂಡ್ ಬರ್ತಾನೆ ಇರುತ್ತೆ. ಕೇಳಿಸ್ಕೊತಿದ್ದೀರಾ ಅಲ್ವಾ? ಅದಕ್ಕೋಸ್ಕರ ನಾನು ನಾರ್ಮಲಾಗಿ ವಿಡಿಯೋದಲ್ಲೇ ಮಾತಾಡೋದಕ್ಕೆ ಹೋಗೋದಿಲ್ಲ. ಕೇಳಿಸ್ಕೊಂಡ್ರಿ ಅಲ್ವಾ ಎಷ್ಟು ಡಿಸ್ಟರ್ಬೆನ್ಸ್ ಇದೆ, ನಾನು ಮಾತಾಡ್ತಾ ಇರೋದು ನಿಮಗೆ ಕೇಳಿಸೋದೇ ಇಲ್ಲ. ಅದಕ್ಕೋಸ್ಕರ ನಾನು ವೀಡಿಯೋದಲ್ಲಿ ವಾಯ್ಸ್ ಕೊಡಲ್ಲ. ಮತ್ತು ಅಡುಗೆ ಮಾಡ್ಕೊಳ್ಳೋವಾಗೆಲ್ಲ ಏನಾಗ್ತಾ ಇರುತ್ತೆ ಅಂದರೆ, ಹಿಂದೆಗಡೆ TV ಓಡ್ತಾ ಇರುತ್ತೆ, ಅದರಲ್ಲಿ ಏನೋ ಬರ್ತಾ ಇರುತ್ತೆ, ಕಾಪಿರೈಟ್ ಇಶ್ಯೂ ಬರುತ್ತೆ. ಅದಕ್ಕೋಸ್ಕರನೇ ನಾನು ಈ ಥರ ವಾಯ್ಸ್ ಕೊಡೋದು, ಅಂದರೆ ವಾಯ್ಸ್ ಓವರ್ ಕೊಡೋದು, ವೀಡಿಯೋದಲ್ಲಿ ಮಾತಾಡೋದಕ್ಕೆ ಹೋಗೋದಿಲ್ಲ. ಹಾಗೆಯೇ ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸ ಎಲ್ಲ ಮುಗೀತು. ಅಂದರೆ ನಾನೇನು ಅಂದ್ಕೊಂಡಿದ್ದೆ ಆ ಕೆಲಸ ಎಲ್ಲ ಮುಗೀತು. ಏನಿದ್ರೂ ಈಗ ಬ್ಲೌಸ್ ಸ್ಟಿಚಿಂಗ್ ಒಂದೇ ಇರೋದು. ಸಿಂಪಲ್ಲಾಗೇ ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ. ಈ ಸೀರೆ ಏನಿತ್ತು ಇದನ್ನು ಅತ್ತೆಗೆ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಕಾಟನ್ ಸೀರೆ ನನ್ನ ಹತ್ರ ಇದೇ ಥರ ಪ್ಯಾಟ್ರನಲ್ಲಿ ಇದೆ, ಬ್ಲ್ಯಾಕ್ ಕಲರು, ಮತ್ತೆ ಸೇಮ್ ಆಗಿಬಿಡುತ್ತಲ್ಲ ಅಂತ ಅಂದ್ಕೊಂಡು ಅತ್ತೆಗೆ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಇದಕ್ಕೂ ಕೂಡ ಅಂದರೆ ಅದಕ್ಕೆ ಸೀರೆಗೂ ಕೂಡ ಎಲ್ಲ ಕೆಲಸ ಮುಗೀತು, ಅವ್ರದ್ದು ಕೂಡ ಇನ್ನು ಬ್ಲೌಸ್ ಸ್ಟಿಚಿಂಗ್ ಒಂದೇ ಬಾಕಿ ಇರೋದು. ನಿಧಾನವಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅರ್ಜೆಂಟ್ ಏನಿಲ್ಲ, ನಿಧಾನವಾಗಿ ಮಾಡಿಕೊಡು ಅಂತಲೇ ಹೇಳಿದರು. ಹಾಗಾಗಿ ಅದನ್ನು ಕೂಡ ನಿಧಾನವಾಗಿ ಮಾಡೋಣ ಅಂತ ಮೊದಲಿಗೆ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಬ್ಲೌಸ್ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು. ಆಲ್ಮೋಸ್ಟ್ ಎಲ್ಲ ಕೆಲಸ ಎಲ್ಲ ಮುಗೀತು. ಭಾನುವಾರ ಏನೇನು ಕೆಲಸ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ ಅದೆಲ್ಲ ಮುಗೀತು. ಸ್ವಲ್ಪ ಆಚೆ ಹೋಗೋದಿತ್ತು, ಅದನ್ನು ಕೂಡ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಇದನ್ನು ಆಲ್ಮೋಸ್ಟ್ ಬೇಗನೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಹಾಗೆಯೇ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. Thank you.